ವಿಷಯ ಕನ್ನಡ. ಮೌಖಿಕ ಭಾಷಾ ಅಭಿವೃದ್ಧಿ. ಒಂದನೇ ದಿನ. ಚಟುವಟಿಕೆಯ ವಿವರ. ಕೆಲವು ಅಕ್ಷರದಿಂದ ವಸ್ತು ಪತ್ತೆ ಹಚ್ಚು. ಚಿತ್ರದ ಆರಂಭಿಕ ಅಕ್ಷರದಿಂದ ಆ ಚಿತ್ರದ ಹೆಸರನ್ನು ಜೋರಾಗಿ ಹೇಳಿಸುವುದು. ಕಲಿಕಾ ಸಾಮಗ್ರಿ ವಿವಿಧ ವಸ್ತುಗಳ ಚಿತ್ರಗಳು. ಎರಡನೇ ದಿನ. ಚಟುವಟಿಕೆಯ ವಿವರ. ಕೆಲವು ಚಿತ್ರಗಳನ್ನು ತೋರಿಸಿ ಅದರ ಬಗ್ಗೆ ಮೌಖಿಕವಾಗಿ ಅಭಿವ್ಯಕ್ತಿಸಲು, ಅಂದರೆ ಮಾತನಾಡಲು ತಿಳಿಸುವುದು. ಉದಾಹರಣೆ ಹಸು, ಮಾವಿನ ಹಣ್ಣು, ಪುಸ್ತಕ ಇತ್ಯಾದಿ. ಕಲಿಕಾ ಸಾಮಗ್ರಿ ಚಿತ್ರಪಟಗಳು. ಮೂರನೇ ದಿನ. ಚಟುವಟಿಕೆಯ ವಿವರ. ಶಿಶುಗೀತೆಗಳು ಅಥವಾ ಪ್ರಾಸಗೀತೆಗಳ ಮೂಲಕ ಪದ ಸಂಪತ್ತನ್ನು ಹೆಚ್ಚಿಸುವುದು. ಕಲಿಕಾ ಸಾಮಗ್ರಿ ಚಿತ್ರಪಟಗಳು. ನಾಲ್ಕನೇ ದಿನ. ಚಿತ್ರ ನೋಡಿ ಕತೆ ಹೇಳೋಣ. ಚಿತ್ರವನ್ನು ನೋಡಿ ಸನ್ನಿವೇಶವನ್ನು ಮಕ್ಕಳು ತಮ್ಮದೇ ಮಾತುಗಳಲ್ಲಿ ಹೇಳಲು ತಿಳಿಸುವರು. ಕಲಿಕಾ ಸಾಮಗ್ರಿ ಚಿತ್ರ ಸರಣಿಗಳು. ಐದನೇ ದಿನ. ಚಟುವಟಿಕೆಯ ವಿವರ. ಆಟದ ಹೆಸರು ಹೇಳೋಣ. ಮಕ್ಕಳಿಗೆ ಅವರಿಗೆ ಇಷ್ಟವಾದ ಆಟ ಹಾಗೂ ಅದರ ಸಾಮಗ್ರಿಗಳ ಕುರಿತು ಮೌಖಿಕವಾಗಿ ಹೇಳಲು ಪ್ರೇರೇಪಿಸಬೇಕು. ಕಲಿಕಾ ಸಾಮಗ್ರಿ ಆಟಗಳು ಹಾಗೂ ಆಟದ ಸಾಮಗ್ರಿಗಳ ಚಿತ್ರಗಳು. ಅಕ್ಷರಗಳ ಆಕಾರ ಮತ್ತು ಧ್ವನಿಗಳ ಸಹ ಸಂಬಂಧ. ಆರನೇ ದಿನ. ಚಟುವಟಿಕೆಯ ವಿವರ. ಸೀತಾಫಲ, ತಾರಾನಾಥ ಹಾಗೂ ಗುಣಿತಾಕ್ಷಿಗಳನ್ನು ಬಳಸಿ ಅದರ ಮೇಲೆ ಬೆರಳಾಡಿಸುವುದು ಹಾಗೂ ನೋಟ್ ಪುಸ್ತಕದಲ್ಲಿ ತಿದ್ದುವುದು. ಕಲಿಕಾ ಸಾಮಗ್ರಿ ಸೀತಾಫಲ, ತಾರಾನಾಥ, ಗುಣಿತಾಕ್ಷಿ. ಏಳನೇ ದಿನ. ಚಟುವಟಿಕೆಯ ವಿವರ. ಮಧ್ಯದಲ್ಲಿರುವ ಅಕ್ಷರವನ್ನು ಗುರುತಿಸಿ ಚಿತ್ರಗಳನ್ನು ಹೆಸರಿಸಲು ಮಕ್ಕಳಿಗೆ ಹೇಳಿ ಮತ್ತು ಪ್ರತಿ ಚಿತ್ರದ ಹೆಸರಿನ ಮಧ್ಯದ ಅಕ್ಷರವನ್ನು ಗುರುತಿಸಿ ಹೇಳಲು ತಿಳಿಸುವುದು. ಅದೇ ರೀತಿ ಅಕ್ಷರ ಬರುವ ಎರಡೆರಡು ಪದಗಳನ್ನು ಹೇಳಲು ತಿಳಿಸುವುದು. ಕಲಿಕಾ ಸಾಮಗ್ರಿ ಚಿತ್ರ ಪದಗಳು, ಚಿತ್ರಗಳು. ಎಂಟನೇ ದಿನ. ಚಟುವಟಿಕೆಯ ವಿವರ. ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಗುರುತಿಸುವುದು ಮತ್ತು ಅನುಕರಣೆ ಮಾಡಿಸುವುದು. ಕಲಿಕಾ ಸಾಮಗ್ರಿ ಪ್ರಾಣಿ ಪಕ್ಷಿಗಳ ಚಿತ್ರಗಳು, ಆಡಿಯೋಗಳು. ಒಂಬತ್ತನೇ ದಿನ. ಚಟುವಟಿಕೆಯ ವಿವರ. ಮರಳು ಹಾಗೂ ರಂಗೋಲಿಗಳಲ್ಲಿ ಅಕ್ಷರಗಳ ಆಕಾರಗಳನ್ನು ತಿದ್ದುವುದು. ಕಲಿಕಾ ಸಾಮಗ್ರಿ ಮರಳು ಮತ್ತು ರಂಗೋಲಿ. ಹತ್ತನೇ ದಿನ. ಚಟುವಟಿಕೆಯ ವಿವರ. ಧ್ವನಿಗಳ ಸಹ ಸಂಬಂಧ. ಒಂದೇ ರೀತಿ ಪದಗಳಲ್ಲಿರುವ ಧ್ವನಿಗಳು ಹಾಗೂ ಅರ್ಥ ವ್ಯತ್ಯಾಸವನ್ನು ಗುರುತಿಸಿ ಹೇಳುವುದು. ಉದಾಹರಣೆ ಹಾಲು ಆಲು, ಅನು ಹಣ್ಣು.